Sir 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 ನಮಸ್ಕಾರ.
ಏಯ್ ಬೇಗ ಬೇಗ ಎತ್ತಿಡ್ರಲ್ಲ ಟಕ ಟಕ್ನೆ ಏನ್ರ. ಓ ನಮಸ್ತೆ ನಮಸ್ತೆ ಮೇಡಮ್, ನಮಸ್ತೆ.
ನಮಸ್ಕಾರ ಸರ್.
ಹೊಸ ಐಟಮ್ ಬಂದಿತ್ತು, ಅದಕ್ಕೆ ಸ್ವಲ್ಪ ಎತ್ತಿಡ್ರಪ್ಪ ಬೇಗ ಬೇಗ ಯೂಟ್ಯೂಬ್ ಕೊಡೋದು ಅಂದ್ಬಿಟ್ಟು ರೆಡಿ ಮಾಡಿಸ್ತಾ ಇದೆ ನೋಡಿ.
ಹಾಂ ಹಾಂ, ಸೂಪರ್.
ನೀವು ಇವ್ರು ಬಂದ್ಬಿಟ್ಟು ನಮ್ಮ ವೆಂಕಟೇಶ್ ಅಂತ, ಇವರು ಸೋಮಶೇಖರ್ ಅಂತ, ಅವರು ಭರತ್ ಕುಮಾರ್ ಅಂತ.
ಹಾಂ ಹಾಂ, ಓಕೆ,
ಅದಕ್ಕೂ ಮುಂಚೆ ನಮ್ಮ ಇಂಟ್ರೊಡಕ್ಷನ್ ತಗೊಂಬಿಡೋಣ ಮೇಡಮ್ ಅಲ್ವಾ.
<laughs> ಹೇಳಿ ಸರ್.
ನಮ್ಮ ಹೆಸರು ಪ್ರಕಾಶ್ ಅಂತ, ನಮ್ಮ ಶಾಪ್ ನಮ್ಮದು ಕಂಚಿಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈಗ ನಮ್ಮ ಶಾಪ್ ಬಂದು Bengaluru Chickpet Rajatha Complex ಬರುತ್ತೆ.
ಓಕೆ.
ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ವಿಡಿಯೋನ ಖುಷಿ ಖುಷಿಯಾಗಿ ಸ್ಟಾರ್ಟ್ ಮಾಡೋಣ.
ಹ್ಞೂ
ಅದ್ರ ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ ಮೇಡಮ್, ಅಂದರೆ ಇಲ್ಲಿ ನೀವು ಚಿಕ್ಕಪೇಟೆಗೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ಜೊತೆಗೆ ರೋಡ್ ಉದ್ದಕ್ಕೂ ಕರೆ ಹೊಡಿತಾರೆ. ದಯವಿಟ್ಟು ಕನ್ಫ್ಯೂಷನ್ ಆಗ್ಬಿಡಿ ಅಂತ ಹೇಳ್ತಾ, ಜೊತೆಗೆ ನಮ್ಮ Rajatha Complex ಎಂಟ್ರಿ ಆಗಿ ಆ ಮೆಟ್ಲು ಸ್ಪಾಟಲ್ಲಿ ನಮ್ಮ ಶಾಪ್ ಬರಲ್ಲ, ಮೆಟ್ಲು ಹತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತೊಗೊಂಡ್ರೆ ನಮ್ಮ ಬೋರ್ಡ್ ಹಾಕಿದ್ದು ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಇನ್ನೂ ಕನ್ಫ್ಯೂಷನ್ ಆಗ್ತಾ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವು ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಖುಷಿ ಖುಷಿಲಿ ಸ್ಟಾರ್ಟ್ ಮಾಡೋಣ. ನಮ್ಮ ಹತ್ರ ನಿಮಗೆ 250 ರೂಪಾಯಿಂದ ಸ್ಟಾರ್ಟ್ ಆದರೆ ಅಪ್ ಟು 60,000 ರೂಪಾಯಿವರೆಗೂ ಮೇಡಮ್, ಅಂದರೆ ಗಿಫ್ಟಿಂಗ್ ಇಂದ ಅಪ್ ಟು ವೆಡ್ಡಿಂಗು ಸೆಲೆಬ್ರಿಟಿ ಸ್ಯಾರೀಸ್ವರೆಗೂ ಪ್ರತಿಯೊಂದು ವೆರೈಟೀಸು ಸಿಕ್ಕತ್ತೆ ಅಂತ ಹೇಳ್ತಾ ಬನ್ನಿ ಮೇಡಮ್.
ಹ್ಞೂ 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 ಬಂದೆ ಬಂದೆ.
ಇವತ್ತಿನ ವಿಡಿಯೋದಲ್ಲಿ 250 ರೂಪಾಯಿಂದ 1000 ರೂಪಾಯಿ ಒಳಗಡೆ ಬರ್ತಕ್ಕಂಥ ಐಟಮ್ಸ್ನ ತೋರಿಸ್ತೀನಿ, ನೋಡೋಣ ಬನ್ನಿ. ನಮ್ಮಲ್ಲಿ ನಿಮಗೆ ಜೊತೆಗೆ blouse stitching, gown stitching, aari works ಇದನ್ನು ಕೂಡ ನಾವು ನಿಮಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ.
Okay, super sir, so excited. ಹೊಸ ಕಲೆಕ್ಷನ್ಸ್ ತೋರಿಸಿ.
ಮೇಡಮ್ ಈ ಸಲ 250ಗೆ ಮಸ್ತ್ ಐಟಮ್ ಬಂದಿದೆ ಮೇಡಮ್.
ಹಾಂ, ಓಕೆ,
250 ರುಪೀಸ್ಗೆ ಸಖತ್ತಾಗಿದೆ ಐಟಮ್ ಮೇಡಮ್. ನೋಡಿ ಮೇಡಮ್, ಡಿಸೈನು ಅಷ್ಟೇ ಮೇಡಮ್, ಬ್ಯೂಟಿಫುಲ್ ಆಗಿದೆ, ಲೇಟೆಸ್ಟ್ ಆಗಿದೆ, ಕಲರ್ಸು ಸಖತ್ತಾಗಿದೆ. ಒಂದೊಂದು ಡಿಸೈನು ಒಂದೊಂದು ಥರ ಬರುತ್ತೆ. ಬನ್ನಿ ಖರೀದಿ ಮಾಡಿ. 250 ರೂಪಾಯಿಗೆ ಬ್ಯೂಟಿಫುಲ್ ಸಾರಿ. ಒಬ್ಬೊಬ್ರು ಬಂದರೆ 20-30 ಹಂಗೆ ತೊಗೊಂಡೋಗ್ತಾರೆ. ಇದು ಡೈಲಿ ಯೂಸ್ಗೆ ಒಂದು ಚೂರು ಕಲರ್ ಹೋಗಲ್ಲ, ಕಲರ್ ಕೂಡ ಗ್ಯಾರಂಟಿ ಇದೆ.
ಸೂಪರ್. ಹ್ಞೂ ಹ್ಞೂ
ಕಲರ್ ಏನಾರು ಹೋದರೆ ವಾಪಸ್ ತೊಗೊಳ್ತೀನಿ, ಹೊಸ ಪೀಸ್ ಕೊಡ್ತೀನಿ.
Wow, perfect. So ಫ್ರೆಂಡ್ಸ್, ಯಾರಿಗಾದ್ರೂ ಈ ಕಲೆಕ್ಷನ್ಸ್ ಎಲ್ಲ ಬೇಕಾ, ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಬನ್ನಿ ಖರೀದಿ ಮಾಡಿ.
ಸಖತ್ ಅಫೋರ್ಡಬಲ್ ಪ್ರೈಸಲ್ಲಿ ಒಳ್ಳೆ ಒಳ್ಳೆ ವೆರೈಟಿ ಇದಾಗಿರುತ್ತೆ.
ನೋಡಿ ಈಗ ನೆಕ್ಸ್ಟ್ ಒಂದು Super sari madam, Dola cotton ಇದು ಸಖತ್ತಾಗಿದೆ ಐಟಮು.
370. ಎಸ್.
ಪ್ರೈಸ್ ಬಂದು ನಿಮಗೆ 370 ರೂಪಾಯಿ ಮೇಡಮ್.
ಸೊ ಫ್ರೆಂಡ್ಸ್ ನೋಡಿದ್ರಲ್ಲ, 370 ನೋಡಿದ ತಕ್ಷಣ ತುಂಬಾ ಜನಕ್ಕೆ ಗೊತ್ತಿರುತ್ತೆ.
ಹಾಂ ನೋಡಿ ಈ ಬಾರ್ಡರ್ ಅಬ್ಸರ್ವ್ ಮಾಡಿ ಮೇಡಮ್.
ಬಟ್ ಹೊಸ ಹೊಸ ಕಲೆಕ್ಷನ್ಸ್ ಬಂದಿದೆ. ಇದೇ ಬಂದ್ಬಿಟ್ಟು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ರವರ ಸ್ಪೆಷಾಲಿಟಿ.
ನೋಡಿ
ಸೊ ಯಾರಿಗಾದ್ರೂ ಈ ಕಲೆಕ್ಷನ್ಸ್ ಎಲ್ಲ ಬೇಕಾ, ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಯಾಕಂದರೆ
ಹತ್ತಿರದಿಂದ ತೋರಿಸ್ತೀನಿ ನೋಡಿ, ಸೊ that ನಿಮಗೆ ಹೊಸ ಹೊಸ ವೆರೈಟೀಸ್ಗಳನ್ನ ಈಸಿಯಾಗಿ ಐಡೆಂಟಿಫೈ ಮಾಡ್ಲಿಕ್ಕೆ ಆಗ್ಬೋದು.
ಇಲ್ಲಿ ನೋಡಿ ಮೇಡಮ್, ಯಾಕಂತಂದರೆ ಕೆಲವರು ಸರ್ ಒಂದೇ ಥರ ತೋರಿಸ್ತಾ ಇದ್ದಾರೆ ವೆರೈಟೀಸ್ ಅಂತ ಹೇಳ್ತಾರೆ.
ಬಾಂದಿನಿ ಪ್ರಿಂಟೆಡ್ ಸ್ಯಾರಿ,
ಬಟ್ ಆ್ಯಕ್ಚುಲಿ ನಾನು ತೋರಿಸ್ತಾ ಇದ್ದೀನಿ, ಎಸ್ ಕರೆಕ್ಟ್, ಬಟ್ ಒಂದೇ ಪ್ರೈಸ್ ತೋರಿಸ್ತಾ ಇದ್ದೀನಿ, ಬಟ್ ಡಿಸೈನ್ ಸೇಮ್ ತೋರಿಸ್ತಿಲ್ಲ ನಿಮಗೆ.
ವೆರೈಟೀಸ್ ಚೇಂಜ್ ಆಗುತ್ತೆ.
ಎಸ್ ಮೇಡಮ್ ನೋಡಿ,
ಎಸ್, 370 ರೂಪಾಯಿ ನೀವು ಒಂದು ವರ್ಷದ ಹಿಂದೆ ಹೋಗಿ ಒಂದು ವಿಡಿಯೋದಲ್ಲಿ ನೋಡಿದ್ರು ನಿಮಗಿರುತ್ತೆ.
ಎಸ್
ಬಟ್ ಕಲೆಕ್ಷನ್ಸ್ ನೀವು ಕಂಪೇರ್ ಮಾಡ್ಬೋದು, ಸ್ಯಾರೀಸ್ ಏನಿದೆ ಅಂತ.
ಎಸ್
ಸೇಮ್ ಸ್ಯಾರೀಸ್ ಇರೋದಿಲ್ಲ.
ಅದ್ರಲ್ಲಿ ಬರುವಂತಹ ಪ್ಯಾಟ್ರನ್ಸು, ಕಲರ್ಸ್ ಕಾಂಬಿನೇಷನ್ಸ್ ಎಲ್ಲ ನಿಮಗೆ ಚೇಂಜ್ ಆಗಿರುತ್ತೆ. ಪ್ರೈಸ್ ಮಾತ್ರ ಸೇಮ್ ಇರುತ್ತೆ.
ಈ ಕ್ವಾಲಿಟಿ ನೋಡಿ ಮೇಡಮ್ ಹೇಗಿದೆ, ಡಿಸೈನ್ ಆಗಲಿ ಕಲರ್ ಆಗಲಿ ಸೂಪರ್ ಇದೆ ಮೇಡಮ್.
ಎಸ್,
ಈಗ ನೆಕ್ಸ್ಟ್ ತೋರಿಸ್ತಾ ಇದ್ದೀನಿ ಒಂದು ಲೆನಿನ್ ಕಾಟನ್. ಇದು ಲೆನಿನ್ ಸಾರಿ ಬರುತ್ತೆ.
ಸೂಪರು.
ಕ್ವಾಲಿಟಿ ಸೂಪರ್ ಕ್ವಾಲಿಟಿ, ಬೆಲೆ ಬಂದು 450 ರೂಪಾಯಿ. ನೀವು ಡಿಸೈನ್ಗಳು ಹಾಗೆ ಅಬ್ಸರ್ವ್ ಮಾಡ್ತಾ ಹೋಗಿ ಮೇಡಮ್, ಒಂದೊಂದು ಡಿಸೈನು ಒಂದೊಂದು ಥರ ಬರುತ್ತೆ, ಯಾವುದು ಸೇಮ್ ಟು ಸೇಮ್ ಬರಲ್ಲ.
ಹಾಂ ಹ್ಞೂ
ಜೊತೆಗೆ ನಾನು ಲಾಸ್ಟ್ ವೀಕ್ ತೋರಿಸಿದ್ನ ಈ ವೀಕ್ ತೋರಿಸಲ್ಲ, ಎವ್ರಿ ಟೈಮ್ ಚೇಂಜಸ್ಸೇ ಕೊಡ್ತಾ ಇರ್ತೀನಿ.
ಓಕೆ
ಈ ಸಲ ಅಂತೂ ಕಂಪ್ಲೀಟ್ಲಿ ಡಿಫ್ರೆಂಟ್ ನೋಡಿ, ಎಲ್ಲ ಹೊಸ ಡಿಸೈನ್ಗಳು ನೋಡಿ.
ಓಕೆ ಓಕೆ. ಫ್ರೆಂಡ್ಸ್ ನೋಡಿ, ಯಾರಿಗಾದ್ರೂ ಲಿನಿನ್ ಪ್ರಿಂಟೆಡ್ ಕಾಟನ್ ಸ್ಯಾರೀಸ್ಗಳೆಲ್ಲ ಬೇಕಾ? ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಆ್ಯಂಡ್ ಇದರ ಬೆಸ್ಟ್ ವಿಷಯ ಏನು ಗೊತ್ತಾ, ಡಿಜಿಟಲ್ ಪ್ರಿಂಟೆಡ್ ಸ್ಯಾರೀಸ್ಗಳು ಇರೋದು ಕೂಡ ತುಂಬ ವೆರೈಟೀಸ್ ಇದೆ.
ಎಸ್,
ಬೇಕಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಇದು 450 ರುಪೀಸ್ ಪ್ರೈಸ್ ಆಗಿರುತ್ತೆ ಮೇಡಮ್.
ಹಾಂ ಹಾಂ
ನಿಮಗೆ ಈ 450 ರೇಂಜಿಂದ ನಮ್ಮಲ್ಲಿ ಸ್ಪೆಷಲ್ ಡಿಸ್ಕೌಂಟ್ ಸ್ಟಾರ್ಟ್ ಆಗುತ್ತೆ.
ಓಕೆ,
10 ಸೀರೆ ಮೇಲೆ ನೀವು ಮಿಸ್ ಮ್ಯಾಚ್ ಮಾಡಿ ಯಾವುದೇ ಈ 450 ರೂಪಾಯಿ ಮೇಲ್ಪಟ್ಟಿನ ಸಾರಿ ಯಾವುದೇ ಸಾರಿ ಮಿಸ್ ಮ್ಯಾಚ್ ಮಾಡಿ 10 ಪೀಸ್ ತೊಗೊಂಡ್ರೆ 10% ಡಿಸ್ಕೌಂಟ್ ಕೊಡ್ತಾ ಇದ್ದೀವಿ. ಜೊತೆಗೆ ನೀವು 25,000 ರೂಪಾಯಿ ಮೇಲೆ ಬಿಲ್ ಮಾಡಿದ್ರೆ 10% ಡಿಸ್ಕೌಂಟು, ಜೊತೆಯಲ್ಲಿ 1500 ರುಪೀಸ್ ವರ್ತ್ ಒಂದು ಸಾರಿ ಕೂಡ ಗಿಫ್ಟ್ ಕೊಡ್ತಾ ಇದ್ದೀನಿ. ಬನ್ನಿ ಖರೀದಿ ಮಾಡಿ ಮೇಡಮ್.
ಸೂಪರ್ ಸರ್,
ನೋಡಿ, ಈ ಸಲ ನಾನು ನಿಮಗೊಂದು Radhika fancy brocade saree, contrast brocade saree ಕೊಡ್ತಾ ಇದ್ದೀನಿ. ಬ್ಯೂಟಿಫುಲ್ ಸಾರಿ, ಬೆಲೆ ಬಂದು 500 ರೂಪಾಯಿ ಮೇಡಮ್. ನೋಡಿ, ಸಖತ್ item, super saree, colour combination design wow ಅನ್ಬೇಕು, ಆ ಥರ ಇದೆ ವೆರೈಟಿ.
ವಾವ್. ಹ್ಞೂ
ಬನ್ನಿ ಖರೀದಿ ಮಾಡಿ, ಬ್ಯೂಟಿಫುಲ್ ಸಾರಿ 500 ರುಪೀಸ್. ನೋಡಿ
ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, 500 ರೂಪಾಯಿ ಬೆಲೆ ಉಳ್ಳ ಈ ಸೀರೆ ಯಾರಿಗಾದ್ರೂ ಬೇಕಾ? ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸಖತ್ ಅಫೋರ್ಡಬಲ್. ಆಲ್ಮೋಸ್ಟ್ ನಮಗೆ ಶುಭಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ ನಿಮಗೆ ಎಲ್ಲ ವೆರೈಟೀಸಲ್ಲೂ ಎಲ್ಲ ಪ್ರೈಸಲ್ಲೂ ಕಲೆಕ್ಷನ್ ಸಿಕ್ಬಿಡುತ್ತೆ. ಈ ವೆರೈಟೀಸ್ ನಿಮ್ಗೆ ಇಷ್ಟ ಆಯ್ತಾ? ಇದನ್ನು ಕೂಡ ಬಂದು ಪರ್ಚೇಸ್.
ಮೇಡಮ್, ನೋಡಿ ಈ ಸಲ ಒಂದು ಪ್ಯೂರ್ ಟಸರ್ ಸಿಲ್ಕ್ ಕೊಡ್ತಾ ಇದ್ದೀನಿ. ಇದು ಬಂದು ಟಸರ್ ಸಿಲ್ಕ್ ಬರುತ್ತೆ, ಬೆಲೆ ಬಂದು 650 ರೂಪಾಯಿ ಮೇಡಮ್. ಕಲರ್ಸ್ಗಳು ನೀವು ಅಬ್ಸರ್ವ್ ಮಾಡಲೇಬೇಕು ನೋಡಿ, ಆ ಕಲರ್ಗಳು ನೋಡಿ, ಎಲ್ಲ ಹೊಸ ಹೊಸ ಕಲರ್ಸೇ ಮಾಡಿಸಿದ್ದೀನಿ madam. Completely different ನೋಡಿ, Beautiful colours, super ಆಗಿದೆ.
Okay.
ಬೆಲೆನೂ ಕೂಡ ತುಂಬ ರೀಸನಬಲ್, 650 ರೂಪಾಯಿ. ಬನ್ನಿ ಖರೀದಿ ಮಾಡಿ, ಸಖತ್ ಐಟಮ್.
ಸೊ ಫ್ರೆಂಡ್ಸ್ 650 ರೂಪಾಯಿಗೆ ತುಂಬಾ ಬ್ಯೂಟಿಫುಲ್ ಆಗಿರುವಂಥ ಬ್ರ್ಯಾಂಡ್ ನ್ಯೂ ಕಲೆಕ್ಷನ್ಸ್ ಯಾರಿಗಾದ್ರೂ ಇಷ್ಟ ಆಯ್ತಾ? ಇದನ್ನು ಕೂಡ ಬಂದು ಪರ್ಚೇಸ್.
ಟಿಶ್ಯೂ ಟಿಶ್ಯೂ ಟಿಶ್ಯೂ, ಎಲ್ಲಿ ನೋಡಿದ್ರು ಟಿಶ್ಯೂ, ಎಲ್ಲರೂ ಟಿಶ್ಯೂ ಕೇಳ್ತಾರೆ. ಈ ಸಲ ನಾನು ನಿಮಗೆ ಟಿಶ್ಯೂನ ಬರೀ 750 ಕೊಡ್ತಾ ಇದ್ದೀನಿ, ತಗೊಳ್ಳಿ.
ಓ, ಗಿಫ್ಟಿಂಗ್ ಪರ್ಪಸ್ಗೆ ತುಂಬ ಚೆನ್ನಾಗಿರುತ್ತೆ
750 ರೇಂಜ್ ಗಿಫ್ಟಿಂಗಿಗಂತೂ ಸಖತ್ತಾಗಿದೆ. ಬಟ್ಟೆ ಅಂತೂ ತುಂಬ ಅಂದರೆ ತುಂಬ ಸಾಫ್ಟ್ ಆಗಿದೆ. ನೀವು ಇಲ್ಲಿ ಅಬ್ಸರ್ವ್ ಮಾಡೋದು ಬಟ್ಟೆ ಯಾವ ರೀತಿ ಇದೆ ಅಂತ ಇಲ್ಲಿ ನೋಡಿ, ತುಂಬ ಸಾಫ್ಟ್ ಮೆಟೀರಿಯಲ್. ಫೋಲ್ಡ್ ಮಾಡಿ ಪರ್ಸಲ್ಲಿ ಇಟ್ಕೊಂಡು ಹೋಗ್ಬೋದು, ಅಷ್ಟು ಸಾಫ್ಟ್ ಇದೆ. ಬನ್ನಿ ಖರೀದಿ ಮಾಡಿ. 750 ರೇಂಜಲ್ಲಿ ಬ್ಯೂಟಿಫುಲ್ ಟಿಶ್ಯೂ ಸಾರಿ ನೋಡಿ
ಟಿಶ್ಯೂ ಸ್ಯಾರಿ. ಓಕೆ, ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಈ ಥರ ಟಿಶ್ಯೂ ಸ್ಯಾರಿ ಬರೀ 750 ರೂಪಾಯಿಗೆ ಶುಭಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ ಇದೆ. ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್.
ಮೇಡಮ್. ನೋಡಿ ಈ ಸಲ ಬನಾರಸ್ ಕಾಟನ್ ಸಖತ್ತಾಗಿದೆ madam.
ವಾವ್, ಸೀರೆ ಸಖತ್ ಸಾಫ್ಟ್ ಆಗಿದೆ with tassel.
Cloth with tassel item super ಇದೆ ಮೇಡಮ್. ಬೆಲೆ ಎಷ್ಟು ಗೊತ್ತಾ?
ಹಾಂ, 800.
ಬರೀ 800 ರೂಪಾಯಿ, 800 ರುಪೀಸ್.
ಓಕೆ ಓಕೆ.
ಬನ್ನಿ ಖರೀದಿ ಮಾಡಿ, ಸೂಪರ್ ಐಟಮು, ಸಖತ್ತಾಗಿದೆ, ಬ್ಯೂಟಿಫುಲ್ ಆಗಿದೆ.
ಹಾಂ ಹಾಂ,
ಕಲರ್ಸ್ ಒಂದಕ್ಕಿಂತ ಒಂದು ಸೂಪರ್ ನೋಡಿ, ಎಲ್ಲ ಪೇಸ್ಟಲ್ ಕಲರ್ಸೇ ನೋಡಿ ಹೆಂಗಿದೆ ಕಲರ್ಸ್ಗಳು.
ಸೂಪರ್ ಆಗಿದೆ ಸರ್.
ಸಖತ್ತಾಗಿದೆ ಮೇಡಮ್. ಉಟ್ರೆ ಉಟ್ಟವ್ರು ಖುಷಿ ಆಗ್ತಾರೆ, ನೋಡಿದವ್ರು ಖುಷಿ ಆಗ್ತಾರೆ ಅಷ್ಟು.
ಕೊಟ್ಟರು ಕೊಟ್ಟವರು ಖುಷಿ ಆಗ್ತಾರೆ.
Exactly madam, super item. ಆ ಕ್ವಾಲಿಟಿ ನೋಡಿದ್ರೆ ಖುಷಿ ಆಗ್ತೀರಾ. ಬನ್ನಿ ಖರೀದಿ ಮಾಡಿ. 800 ರುಪೀಸ್ಗೆ ಬ್ಯೂಟಿಫುಲ್ ಸಾರಿ.
ಸರ್, ಈ ಸೀರೆ ತುಂಬ ಚೆನ್ನಾಗಿದೆ ಸರ್, ಸಾಫ್ಟ್ ಆಗಿದೆ ಫ್ರೆಂಡ್ಸ್.
ನೋಡಿ ಮೇಡಮ್ ಹೇಗಿದೆ ಹಂಗೆ ವೆರೈಟಿ. ಈ ಸಲ ಎಲ್ಲ ಕಂಪ್ಲೀಟ್ ನಮ್ಮ ಕಸ್ಟಮರ್ಗೆ ವೆರೈಟಿ ವೆರೈಟಿ ಕೊಡಬೇಕು ಅಂದ್ಬಿಟ್ಟು ಡಿಫ್ರೆಂಟಾಗಿ ಐಟಮ್ ತೊಗೊಂಬಂದಿದ್ದೀನಿ
ಪರ್ಫೆಕ್ಟ್. ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಕಲೆಕ್ಷನ್ಸ್ ಬೇಕಾ? ಇದನ್ನು ಕೂಡ ಬಂದು ಪರ್ಚೇಸ್.
ಮೇಡಮ್. ನೋಡಿ, ಈಗ ನಾನು ನಿಮಗೊಂದು ಕಂಪ್ಲೀಟು ಸಾರಿನಲ್ಲಿ ಬಾಡಿ ಲೈನ್ಸ್ ಬಂದು ಒಂದು ಸೈಡ್ ಬಿಗ್ಗು ಒಂದು ಸೈಡ್ ಸ್ಮಾಲ್ ಬಾರ್ಡರ್ ಬರುತ್ತೆ ಮೇಡಮ್. ವೆರೈಟಿ ಸಖತ್ತಾಗಿದೆ.
ಓಕೆ,
ಬೆಲೆ ಬಂದು 900 ರೂಪಾಯಿ ಮೇಡಮ್.
ಸೂಪರ್.
ಐಟಮ್ ಮಾತ್ರ ಸಖತ್ತಾಗಿದೆ. ಕಲರ್ಸ್ಗಳು ಎಷ್ಟು ಬೇಕಾ ಕಲರ್ಸ್ ಸಿಕ್ಕತ್ತೆ ನಿಮಗೆ.
ಹಾಂ
ಇದರಲ್ಲಿ ನಿಮಗೆ ಯೂನಿಫಾರ್ಮ್ ಕೂಡ ಕೊಟ್ಬಿಡ್ತೀನಿ ನೋಡಿ. ಬ್ಯೂಟಿಫುಲ್ ಐಟಮು ಸಖತ್ತಾಗಿದೆ, ಬನ್ನಿ ಖರೀದಿ ಮಾಡಿ.
ಹ್ಞೂ
ಇದ್ರ ಬೆಲೆ ಬಂದು ನಿಮಗೆ 900 ರೂಪಾಯಿ ಆಗಿರುತ್ತೆ.
okay, super sir. So friends, ನೋಡ್ತಾ ಇದ್ರಲ್ಲ, ಈ ಥರ ಸ್ಟ್ರೈಪ್ಸ್ ಇರುವಂಥ ಸ್ಯಾರೀಸ್ ನಿಮಗೆ ಬೇಕಂದರೆ ಬರೀ 900 ರುಪೀಸ್ಗೆ ಸುಬ್ಬಲಕ್ಷ್ಮಿ ಸಿಲ್ಕ್ಸಲ್ಲಿ ಬರ್ತಾ ಇದೆ.
ಎಸ್
ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್.
ಮೇಡಮ್ ನೋಡಿ, ಈಗ ನಾನು ನಿಮಗೆ ಒಂದು 1000 ರುಪೀಸ್ ರೇಂಜಲ್ಲಿ ಸಾಫ್ಟ್ ಆಗಿರ್ತಕ್ಕಂಥ top dyed item beautiful saree ಕೊಡ್ತಾ ಇದ್ದೀನಿ.
ಓಕೆ,
ಇದ್ರ ಬೆಲೆ ಬಂದು ನಿಮಗೆ 1000 ರುಪೀಸ್ ಆಗಿರುತ್ತೆ ಮೇಡಮ್. ನೋಡಿ ಸಖತ್ತಾಗಿದೆ ಮೇಡಮ್, ಕ್ಲಾತು, ಡಿಸೈನು, ಆ ವೆರೈಟಿ ನೋಡಿ ಮೇಡಮ್ ಹೇಗಿದೆ. ಡಿಸೈನೇ ಕಂಪ್ಲೀಟ್ ಡಿಫ್ರೆಂಟ್ ಮೇಡಮ್. ನೋಡಿ ಎಲ್ಲ ಹೊಸ ಹೊಸ ಡಿಸೈನ್ಗಳೇ, ಬನ್ನಿ ಖರೀದಿ ಮಾಡಿ. 1000 ರುಪೀಸ್ ರೇಂಜಲ್ಲಿ ಸಖತ್ ಐಟಮ್ ನೋಡಿ, ಬ್ಯೂಟಿಫುಲ್ ಆಗಿದೆ ಸಾರಿ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಬರೀ 1000 ರೂಪಾಯಿಗೆ ಎಷ್ಟು ಸೂಪರ್ ಆಗಿರುವಂಥ ಸ್ಯಾರೀಸ್ ಅಂತ. ಇದು ಬೇಕಾ? ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನಾನು ಮೇಡಮ್ ಆ್ಯಕ್ಚುಲಿ ಇವತ್ತಿನ ವಿಡಿಯೋದಲ್ಲಿ ನಿಮಗೆ 250 ರೂಪಾಯಿಂದ ಸ್ಟಾರ್ಟ್ ಮಾಡಿ 1000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸಿದ್ದೀನಿ. ಪ್ರತಿ ದಿವಸ ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀವಿ, ದಯವಿಟ್ಟು ನೋಡಿ ಬಂದು ನಮಗೂ ಕೂಡ ಆಶೀರ್ವಾದ ಮಾಡಿದ್ದು ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so much sir.